ಮುಡ ಹಗರಣದ ವಿರುದ್ಧ ಸಿಟಿ ರವಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ನೇರ ಆರೋಪ ಮಾಡಿದರು. ಮೈಸೂರು ಮುಡ ಹಗರಣಕ್ಕೆ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳ ಸ್ವಜನ ಪಕ್ಷಪಾತ ಮತ್ತು ಭ್ರಷ್ಟಾಚಾರ ಸ್ಪಷ್ಟವಾಗಿದ್ದು, ಈ ಹಗರಣವನ್ನು ಸಿಬಿಐ ವಶಕ್ಕೆ ಒಪ್ಪಿಸಿ ಸಮಗ್ರ ತನಿಖೆ ನಡೆಸಬೇಕೆಂದು ಒತ್ತಾಯಿಸಿದರು.
ಭ್ರಷ್ಟಾಚಾರವನ್ನು ಬಂಡತನದಿಂದ ಸಮರ್ಥನೆ ಮಾಡಿಕೊಳ್ಳುವಂಥ ಉತ್ತರವನ್ನು ಕೊಟ್ಟಿದ್ದೀರಿ. ಇದು ಅಪ್ರಾಮಾಣಿಕವಾಗಿರ್ತಕ್ಕಂಥ ಸುಳ್ಳನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಉತ್ತರವೇ ಹೊರತು ಪ್ರಾಮಾಣಿಕ ಉತ್ತರ ಅಲ್ಲ. ಇವರಿಗೆ ಗಿಫ್ಟ್ ಡೀಡ್ ಆದಾಗಲೂ ಕೂಡ ಆರ್ ಟಿ ಸಿನಲ್ಲಿ ಅದು ಇವರು ಬಾವಮೈದನ್ ಬಾವಮೈದ ಇವ್ರಿಗೆ ಗಿಫ್ಟ್ ಡೀಡ್ ಮಾಡಿಕೊಡ್ತಾನಲ್ಲ ಎರಡು ಸಾವಿರದ ಹತ್ತರಲ್ಲಿ, ಆರ್ ಟಿ ಸಿಯಲ್ಲಿ ಮೂಡ ಮತ್ತು ಕನ್ವರ್ಷನ್ ಆಗಿದೆ ಅಂತಲೇ ಕಂಡು ಬರ್ತಾ ಇದೆ. ಆರ್ ಟಿ ಸಿನಲ್ಲಿ ಮೂಡ ಹೆಸರಲ್ಲೇ ಇದೆ, ಕನ್ವರ್ ಕನ್ವರ್ಷನ್ ಆಗಿದೆ ಅಂತ ಕಂಡು ಬರ್ತಾ ಇದೆ. ಇದೆಲ್ಲ ಪ್ರಕರಣ ನೋಡಿದಾಗ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರದ ಪ್ರಭಾವವನ್ನು ಬೀರಿರೋದು ಸ್ಪಷ್ಟ ಆಗುತ್ತೆ.
ಈ ಆಸ್ತಿಯು ಒಬ್ಬ ದಲಿತ ಸಮುದಾಯದ ಜವರ ಎಂಬ ವ್ಯಕ್ತಿಯಿಂದ ಸಿದ್ದರಾಮಯ್ಯನವರ ಬಾಮೈದ ಖರೀದಿಸಿ ಅರಿಶಿಣ ಕೊಡುವ ನೆಪದಲ್ಲಿ ತಮ್ಮ ಸಹೋದರಿಗೆ ಕೊಟ್ಟಿದ್ದಾರೆ ಎಂಬ ಅವರ ಸಮರ್ಥನೆ ಅವರ ಜಾಣತನದ ಪ್ರತೀಕ. ಎರಡು ನಿವೇಶನ ಕೊಳ್ಳುವ ಜಾಗದಲ್ಲಿ ಹದಿನಾಲ್ಕು ನಿವೇಶನ ಕೊಂಡಿರುವುದು ದೊಡ್ಡ ಅಪರಾಧವೆಂದು ಆರೋಪಿಸಿದರು.
ಮತ್ತು ಮೂಡ ಅತಿಕ್ರಮಿಸಿಕೊಳ್ಳೋದಕ್ಕೆ ಮುಂಚೆ ಒಬ್ಬ ದಲಿತ ಸಮಾಜದ ವ್ಯಕ್ತಿ ಜವರ ಅನ್ನೋರಿಗೆ ಸೇರಿದ ಭೂಮಿ ಇದು. ಅಲ್ಲೂ ಕೂಡ ಆ ಜವರ ಅವ್ರನ್ನ ವಂಚನೆ ಮಾಡಿರೋದು ಸ್ಪಷ್ಟ ಆಗುತ್ತೆ. ಇವರು ಜಮೀನು ಕೊಟ್ಟಿರೋದು ಎರಡು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಇರೋ ಕಡೆಗೆ, ಸೈಟ್ ತೊಗೊಂಡಿರೋದು ಹತ್ತು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಇರೋ ಕಡೆಗೆ, ಎರಡು ನಿವೇಶನದ ಬದಲಿಗೆ ಹದಿನಾಲ್ಕು ನಿವೇಶನ.
ಸಿದ್ದರಾಮಯ್ಯನವರು ಭ್ರಷ್ಟಾಚಾರವನ್ನ ಸಮರ್ಥಿಸಿಕೊಳ್ಳುವ ಉತ್ತರ ನೀಡುತ್ತಿದ್ದಾರೆ. ನೈತಿಕತೆಗೆ ಬದ್ಧರಾಗಿರುವ ಅವರು ಸ್ವತಃ ರಾಜೀನಾಮೆ ನೀಡಿ ತಮ್ಮ ಪ್ರಾಮಾಣಿಕತೆಯನ್ನ ಸಾಬೀತು ಮಾಡಬೇಕು.
ನಾವು ಮುಖ್ಯಮಂತ್ರಿಗಳ ಹತ್ರ ನಿರೀಕ್ಷೆ ಮಾಡಿದ್ವಿ, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಾರೆ, ತಮ್ಮ ಮೇಲೆ ಆರೋಪ ಬಂದಾಗ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿ. ಈ ಪ್ರಕರಣದಲ್ಲಿ ಸ್ವಜನ ಪಕ್ಷಪಾತ ಮತ್ತು ಭ್ರಷ್ಟಾಚಾರ ಎರಡೂ ನಡೆದಿರೋದು ಸ್ಪಷ್ಟ ಆಗುತ್ತೆ. ಮನಲಜ್ಜೆ ಮತ್ತು ಜನಲಜ್ಜೆ ಅಂತ ಎರಡು ಶಬ್ದಗಳಿದ್ದಾವೆ. ಮನಸ್ಸಿಗೆ ನಾಚಿಕೆ ಆದಾಗ ಇಲ್ಲಪ್ಪ ಇದು ನಾನು ಮಾಡ್ತಿರೋ ಸರಿಯಲ್ಲ ಅಂತ ಹೇಳಿ ಮನಸ್ಸಿನ ಸೂಚನೆಯಂತೆ ನಡ್ಕೊಳ್ಳೋದು, ಅದು ಮನಲಜ್ಜೆ. ಇನ್ನೊಂದು ಜನ ಏನು ಅನ್ಕೋತಾರೋ ಅಂತ ನ ಜನರಿಗೆ ಹೆದರಿ ನಡ್ಕೊಳ್ಳೋದು. ಈ ತನಿಖೆಯನ್ನು ಸಿ ಬಿ ಐ ವಶಕ್ಕೆ ಒಪ್ಪಿಸಬೇಕು. ಈ ರೀತಿ ನಿಯಮ ಬಾಹಿರವಾಗಿ ಕೊಟ್ಟಿರುವ ಎಲ್ಲ ನಿವೇಶನಗಳನ್ನು ಹಕ್ಕುಪತ್ರವನ್ನು ರದ್ದುಪಡಿಸಬೇಕು. ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು.
Suddi eighteen ಸದಾ ನಿಮ್ಮೊಂದಿಗೆ.